Hi friends, welcome to my channel. ನಾನಿವತ್ತು ಸೊಕ್ಕೆ ಹೋಬಳಿ, ಜಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ಸೊಕ್ಕೆಗೆ ಇಲ್ಲಿಂದ ಕೇವಲ 1 ಕಿಲೋಮೀಟ್ರ್ ಆಗುತ್ತೆ ಈ ಜಮೀನಿಗೆ, ಅಂದರೆ ಹೋಬಳಿ ಸೊಕ್ಕೆ. ಇನ್ನು ಜಗಳೂರಿಗೆ ಸೊಕ್ಕೆಯಿಂದ 6 ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಜಗಳೂರಿಂದ ಕೇವಲ ಇಲ್ಲಿಗೆ 6 ಕಿಲೋಮೀಟ್ರ್ ಅಥವಾ 7 ಕಿಲೋಮೀಟ್ರ್ ಆಗ್ಬೋದು ಈ ಜಾಗಕ್ಕೆ. ಇದು 3 ಎಕರೆ 17 ಗುಂಟೆ ಮಾರುವಂಥ ಜಮೀನು. ಇನ್ನು ಜಮೀನಲ್ಲಿ ಏನಿದೆ, ಮಣ್ಣು ಯಾವುದು, ಈ ಜಮೀನಿಗೆ ನೀರಿನ ಸ್ಥಿತಿ ಹೇಗಿದೆ, ಈ ಜಮೀನಿನ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ ನೋಡಿ, ನಿಮಗಲ್ಲಿ ಟ್ರ್ಯಾಕ್ಟ್ರಿ ಕಾಣಿಸುತ್ತಲ್ವ, ಅದು ಈ ಜಮೀನಿಗೆ ಸರ್ವಿಸ್ ರೋಡ್. ಜೊತೆಗೆ ಈ ಕಡೆ ಜಮೀನು ಇದೆಯಲ್ಲ, ಅಲ್ಲಿ TC ಕಾಣುತ್ತಲ್ಲ, ಅದು ಮೇನ್ ಸರ್ವಿಸ್ ರೋಡ್. ಅಂದರೆ ಇದು ಅದು ಟೋಟ್ಲಿ 7 ಎಕರೆ ಭಾಗ ಆಗಿದೆ. 3 ಎಕರೆ 17 ಗುಂಟೆ ಭಾಗ ಆಗಿದೆ. ಇಬ್ಬರು ಅಣ್ಣ ತಮ್ಮಗಳು, ಇದು ಅವ್ರದ್ದೇನೆ ಸಂಬಂಧಿಕರದ್ದೇ. ಅಂದರೆ 3 ಎಕರೆ 17 ಗುಂಟೆ ಮಾರುವಂಥ ಜಮೀನು. ಜೊತೆಗೆ ಇಲ್ಲಿಗೆ ಸೊಕ್ಕೆ ಕೇವಲ 1 ಕಿಲೋಮೀಟ್ರ್ ಆಗುತ್ತೆ. ಸೊಕ್ಕೆ ಹೋಬಳಿ, ಜಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ಅಲ್ಲಿಂದ ಇಲ್ಲಿಗೆ 7 ಕಿಲೋಮೀಟ್ರ್ ಆಗುತ್ತೆ. ಇನ್ನು ಈ ಜಮೀನಿಗೆ ಮೊದಲನೆಯದಾಗಿ ನಾವು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ನೋಡಿರಿ, ಇಲ್ಲಿಂದ ನಿಮಗೆ ಕಾಣಿಸುತ್ತೆ pure red soil, pure red soil. ತುಂಬ ಚೆನ್ನಾಗಿ ಸಾಗುವಳಿ ಮಾಡ್ಕೊಂಡಿದ್ದಾರೆ ಅವರ ಅಣ್ಣ ತಮ್ಮಗಳು. ಇವರು ಮಾಡ್ಕೊಂಡಿಲ್ಲ, ಕೆಲವು ಕಾರಣಗಳಿಂದ ಇವರು ಬೇರೆ ಕಡೆ ವಾಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಜಮೀನನ್ನು ಯಾವುದೇ ರೀತಿ ಸಾಗುವಳಿ ಮಾಡೋಕ್ಕೆ ಹೋಗಿಲ್ಲ. ಆದ್ದರಿಂದ ಈ ಪರಿಸ್ಥಿತಿಯಲ್ಲಿದೆ ಜಮೀನು. ಇದನ್ನು ತೊಗೊಂಡ್ರೆ ನೀಟಾಗಿ ಸಾಗುವಳಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಮಣ್ಣು ನೋಡಿರಿ, ಇಲ್ಲೆಲ್ಲ ನಿಮಗೆ ತುಂಬ ಚೆನ್ನಾಗಿದೆ ಮಣ್ಣು ಮಾತ್ರ. ನೋಡಿ, ನಿಮಗೆ ಕಾಣಿಸುತ್ತೆ ಇಲ್ಲೆಲ್ಲ. ಮತ್ತು ಇಲ್ಲಿ ಲೊಕೇಶನ್ ನೋಡಿ, ತುಂಬ ಚೆನ್ನಾಗಿದೆ. ಇನ್ನು ನಾನು ನೀರಿನ ಸ್ಥಿತಿಗೆ ಬರ್ತೀನಿ. ನೀರಿನ ಸ್ಥಿತಿ ಹೇಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೋಡಿರಿ, ಇಲ್ಲೆಲ್ಲ ಅಡಿಕೆ ತೋಟ ಯಾವ ರೀತಿ ಇದೆ ಅಂದರೆ ತುಂಬ ಚೆನ್ನಾಗಿದೆ.
ಅದರಲ್ಲೂ ಜಗಳೂರಿಗೆ ಇದು ಕೇವಲ 7 ಕಿಲೋಮೀಟ್ರ್ ಅಷ್ಟೇ. ತಾಲೂಕಿಗೆ ಕೇವಲ 7 ಕಿಲೋಮೀಟ್ರು, ಸೊಕ್ಕೆ ಹೋಬಳಿಗೆ ಕೇವಲ 1 ಕಿಲೋಮೀಟರು. ಇನ್ನು ನೀರಿನ ಸ್ಥಿತಿ ಮಾತ್ರ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ನೀರು ಪಕ್ಕದಲ್ಲಿ 2 ಬೋರ್ ಇದೆ, TC ಇದೆ. ಇನ್ನು ಕರೆಂಟಿಂದಂತೂ ಸಮಸ್ಯೆ ಇಲ್ಲ, ಯಾಕಂದರೆ ಪಕ್ಕದಲ್ಲೇ ಕರೆಂಟ್ ಇದೆ ಈ ಜಮೀನಿಗೆ. ಬೋರ್ ಇಲ್ಲ, ನಾನು ನಿಮಗೆ ಕನ್ಫರ್ಮ್ ಹೇಳ್ಬಿಡ್ತೀನಿ, ಈ ಜಮೀನಲ್ಲಿ ಬೋರ್ ಇಲ್ಲ, ನೀವು ಹಾಕ್ಸ್ಕೋಬೇಕು. ಇನ್ನು ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರಿಲ್ಲ, ಯಾವ ಸಮಸ್ಯೆನೂ ಇಲ್ಲ. ಮತ್ತು ನೀವು ಅಂದ್ಕೋಬೋದು ಏನಾದರೂ ಕೋರ್ಟ್ ಕಚೇರಿ, ನಾನು ವೀಡಿಯೋಗಳಲ್ಲಿ ಹೇಳ್ಬಿಡ್ತೀನಿ ಇತ್ತೀಚೆಗೆ, ಯಾಕೆಂದರೆ ನನಗೆ ಅನುಭವ ಆಗಿದೆ ಕೆಲವು ವೀಡಿಯೋಗಳಲ್ಲಿ, ಕೆಲವು ಹೋದಾಗ ನನಗೆ ಸಮಸ್ಯೆ ಆಗಿದ್ದು ನನ್ನ ಗಮನಕ್ಕೆ ಬಂದಾಗಲೇ ನಾನು ಎಲ್ಲವನ್ನು ಕೂಡ ಹೇಳ್ತೀನಿ. ಈ ಜಮೀನಿಗೆ ಯಾವುದೇ ರೀತಿ ತಂಟೆ ತಕರಾರಿಲ್ಲ, ನೀವು ದಳಾರವಾಗಿ ಬಂದು ಇದನ್ನು ವಿಸಿಟ್ ಮಾಡ್ಬೋದು. ಜೊತೆಗೆ ನಾನು ನಿಮಗೆ ಓನರ್ ನಂಬರ್ ಕೂಡ ಕೊಡ್ತೀನಿ. ಇತ್ತೀಚೆಗೆ ಕೆಲವೊಂದು ವೀಡಿಯೋಗಳಲ್ಲಿ ನೀವು ನೋಡಿದರೆ ಈಗ ಚನ್ನಗಿರಿ, ನಂಜನಗೂಡು ಮತ್ತು ಇನ್ನೂ ಕೆಲವು ಹೊರಗಡೆ ಬರುವಂಥ ವೀಡಿಯೋಗಳನ್ನು, ಅಂದರೆ ನಮ್ಮ ಡಿಸ್ಟಿಕ್ ಬಿಟ್ಟು ಎಲ್ಲವೂ ಕೂಡ ನಾನು ಓನರ್ ನಂಬರ್ ಹಾಕಿರ್ತೀನಿ. ಆದಷ್ಟು ಲೊಕೇಶನ್ ಕೂಡ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ನನ್ನಲ್ಲಿ ಏನಾದರೂ ಯಾವುದಾದ್ರೂ ಕೆಲವೊಂದು ಅಂಶಗಳನ್ನು ಹೇಳೋದನ್ನು ಮರ್ತಿದ್ದರೆ ಅಂಥವನ್ನ ನೀವು ಕಾಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ಅವನ್ನು ಅಳವಡಿಸಿಕೊಂಡು ನಾನು ನಿಮಗೆ ವೀಡಿಯೋದ ಮುಖಾಂತರ ನಿಮ್ಮ ಸಲಹೆಗಳನ್ನು ನಾನು ಹೇಳ್ತೀನಿ. ಜೊತೆಗೆ ಈ ಜಮೀನಿಗೆ ಕೊನೆಯದಾಗಿ ಈ ಜಮೀನಿಗೆ ಬೆಲೆ, ಇನ್ನು ಸೊಕ್ಕೆಗೆ 1 ಕಿಲೋಮೀಟ್ರ್ ಆಗಿರೋದ್ರಿಂದ ಈ ಜಮೀನಿಗೆ ಸ್ವಲ್ಪ ರೇಟ್ ಜಾಸ್ತಿ. ಅಂದರೆ 1 ಎಕರೆ 22ರಿಂದ 25 ಲಕ್ಷ ಹೇಳ್ತಾರೆ. ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. 1 ಎಕರೆ 22ರಿಂದ 25 ಲಕ್ಷ ಹೇಳ್ತಾರೆ, ತಗೋಬೋದು. ಯಾಕೆಂದರೆ ಜಗಳೂರಿಗೆ ಕೇವಲ 6 ಕಿಲೋಮೀಟ್ರು, ಸೊಕ್ಕೆ ಹೋಬಳಿಗೆ ಕೇವಲ 1 ಕಿಲೋಮೀಟ್ರು. ಇಲ್ಲೆಲ್ಲ ಅಡಿಕೆ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾರೆ, ನಿಮ್ಗೆ ಆ ಪಕ್ಕದಲ್ಲಿ ಕಾಣಿಸುತ್ತೆ. ಮತ್ತು ಜೊತೆಗೆ ಇಲ್ಲೆಲ್ಲ ಬಾಳೆ ತೋಟ ನೋಡ್ರಿ, ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿ ಬಂದಿದೆ ಬಾಳೆ ತೋಟ. ಮಣ್ಣು ನೋಡಿರಿ ನೀವು, ಇನ್ನೊಂದು ಸರಿ ತೋರಿಸ್ತೀನಿ. ಮತ್ತು ಆ ಮಣ್ಣು ಈ ಮಣ್ಣು ಎಲ್ಲ ಒಂದೇ. ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, 1 ಎಕರೆ 22ರಿಂದ 25 ಲಕ್ಷ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.